Fire
ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to the Mr and Mrs Gangolli channel. ಇವತ್ತು ನಾನು ತುಂಬ ದಿನ ಆದಮೇಲೆ ನಮ್ಮ ಅಕ್ಕನ ಮನೆಗೆ ಅಂತ ಹೋಗಿದ್ದೆ. ಸೊ ನನಗಿಷ್ಟ ಆಗಿರೋಂಥ ಫುಡ್ನ ರೆಸಿಪಿನ ಮಾಡ್ತಾ ಇದ್ದಾಳೆ. ನನಗಂತೂ ತುಂಬ ಇಷ್ಟ ಈ ಸೊಪ್ಪು, ತರಕಾರಿ ಸೊಪ್ಪುಗಳಲ್ಲಿ ನನಗೆ ಫೇವ್ರೇಟ್ ಅಂತ ಅಂದರೆ ಈ ಸೊಬ್ಬಸಿಗೆ ಸೊಪ್ಪು ಅಂತಲೇ ಹೇಳ್ಬೋದು. ಆಲ್ ಟೈಮ್ ಫೇವ್ರೇಟ್ ನನಗೆ. ಚಪಾತಿಗಾದರೂ ಅದನ್ನೇ ಹಾಕೋತೀನಿ, ರೊಟ್ಟಿಗಾದರೂ ಅಷ್ಟೇ, ದೋಸೆಗಾದರೂ ಅದನ್ನ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ದೋಸೆಗೆ ಹಾಕ್ಕೊಂಡು ದೋಸೆ ಹರ್ಕೊಂಡು ತಿನ್ಬೋದು. ಅಷ್ಟು ಇಷ್ಟ ಆಗುತ್ತೆ ನನಗೆ ಯಾವಾಗಲೂ. ಸೊ ಅನ್ನಕ್ಕೂ ಕೂಡ ಈ ಥರ ಸಿಂಪಲಾಗಿ, ಕ್ವಿಕ್ಕಾಗಿ, ಈಸಿಯಾಗಿ ಬ್ಯಾಚುಲರ್ಸ್ ಕೂಡ ಇದನ್ನ ಮಾಡ್ಕೋಬೋದು ಅಂತ. ಅದರಲ್ಲೂ ಈ ಉತ್ತರ ಕರ್ನಾಟಕ ಸೈಡ್ ಮಾತ್ರ ಇದನ್ನ ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ತಿಂತಾರೆ. ತುಂಬ ಇಷ್ಟ ಆಗುತ್ತೆ ಪ್ರತಿಯೊಬ್ಬರಿಗೂ. ನೀವು ಈ ಥರ ಮನೇಲಿ ಸಿಂಪಲಾಗಿ, ಕ್ವಿಕ್ಕಾಗಿ, ಈಸಿಯಾಗಿ ಮಾಡ್ಕೋಬೋದು. ಏನಿಲ್ಲ, ತುಂಬ ಸಿಂಪಲ್ಲು. ಹೇಗೆ ಮಾಡ್ಕೊಳ್ಳೋದು ಅಂತಂದು ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಬಾಣಲಿ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿ ಆಗಿರ್ಬೋದು ಅಥವಾ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಾಗಿರತ್ತೆ. ಅದಲ್ಲದೆ ಸ್ವಲ್ಪ ಟೊಮೆಟೊ ಮತ್ತು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗಿದ ಮೇಲೆ ಟೊಮೆಟೊನ ಆ್ಯಡ್ ಮಾಡ್ಕೋಬೇಕು. ಟೊಮೊಟೊಕ್ಕೆ ಬೇಯಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೋಬೇಕು. ಅದಾದಮೇಲೆ ಈ ಥರ ಸೊಪ್ಪನ್ನು ಹಾಕ್ಕೋಬೇಕು. ಸೊಪ್ಪಿನ ಕ್ವಾಂಟಿಟಿ ನೋಡ್ತಾ ಇದ್ದರೆ ಜಾಸ್ತಿನೇ ಇತ್ತು, ಬಟ್ ಇವಾಗ ನೋಡ್ಬೋದು ಕಡಿಮೆ ಆಗಿದೆ. ಸೊ ಸೊಪ್ಪಲ್ಲಿ ಕೂಡ ನೀರಿನ ಅಂಶ ಇರುತ್ತೆ, ನಾವೇನು ಇವಾಗ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಸೊಪ್ಪೆಲ್ಲ ಸ್ವಲ್ಪ ಕಂದಿದ ಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಉಪ್ಪು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದ್ರ ಕ್ವಾಂಟಿಟಿ ಮೇಲೆ ಹಾಕ್ಕೊಂಡ್ರೆ ಅಷ್ಟು ಗೊತ್ತಾಗೋದಿಲ್ಲ. ಸೊ ಅದಾದಮೇಲೆ ಇದಕ್ಕೆ ಬೇಳೆ ಸೇರಿಸ್ಕೊತಾ ಇದ್ದೀನಿ. ನೀವು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹೆಸರು ಕಾಳನ್ನು ಹಾಕೋತಾರೆ, ಅಥವಾ ಈ ಥರ ಬೇಳೆಯನ್ನು ಬೇಯಿಸ್ಕೊಂಡು ಹಾಕೋತಾರೆ, ಅಥವಾ ಬೇಳೆನ ನೆನೆಸ್ಬಿಟ್ಟು ಅದನ್ನ ಹಾಗೆ ಹಾಕೋತಾರೆ, ಅದು ಕೂಡ ಚೆನ್ನಾಗಾಗುತ್ತೆ. ರೊಟ್ಟಿ ಮತ್ತು ಪಲ್ಯ, ಚಪಾತಿ, ಅನ್ನಕ್ಕೂ ಕೂಡ ಇದನ್ನ ಸರ್ವ್ ಮಾಡ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ. ಅದಾದಮೇಲೆ ಈ ಥರ ಬೇಳೆನ ಈ ಥರ.
ಒನ್ ಟೈಮ್ ಹೊನ್ನಾವರಕ್ಕೆ ಬಂದಿದ್ದು ನಮ್ಮ ಅಕ್ಕ. ಹೊನ್ನಾವರಕ್ಕೆ ಬಂದಾಗ ಈ ಥರ ಹೆಸರು ಕಾಳನ್ನು ಹಾಕ್ಬಿಟ್ಟು ಈ ಥರ ಸೊಬ್ಬಸಿಗೆ ಸೊಪ್ಪನ್ನು ಮಾಡಿಕೊಟ್ಟಿದ್ದು ತುಂಬ ರುಚಿಯಾಗಿತ್ತು. ಅದನ್ನು ನಾನು 2 ದಿನ ಇಟ್ಕೊಂಡು ತಿಂದಿದ್ದೆ. ಸೊ ನಾವು ಹೋದಾಗ ಕೂಡ ಈ ಸೊಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡಿದ್ದಾಳೆ. ಸೊ ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕಿದ್ದಾಳೆ, ಅದಾದಮೇಲೆ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರ್, ಅದಾದಮೇಲೆ ಸಾಂಬಾರು ಮಸಾಲ. ಸಾಂಬಾರು ಮಸಾಲ ಹಾಕೋದ್ರಿಂದ ಒಳ್ಳೆ ಡಿಫ್ರೆಂಟ್ ಆಗಿರೋ ಟೇಸ್ಟ್ ಕೊಡುತ್ತೆ ಕೂಡ ಇದು. ಚೆನ್ನಾಗಿ ಇದನ್ನ ಒಂದು ಸಲ ಫ್ರೈ ಮಾಡ್ಕೋಬೇಕು ಇದೇ ಥರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು. ಅದಾದಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀವಿ. ಜಾಸ್ತಿ ನೀರು ಬೇಕಂದರೆ ನೀರು ಹಾಕ್ಕೋಬೋದು. ನಾವು ರೊಟ್ಟಿಗೆ ತಿನ್ನೋದ್ರಿಂದ ಸ್ವಲ್ಪನೇ ಸಾಕು ಅಂತ ಅಂದು ಸುಮಾರು ಒಂದು 10 ಜನಕ್ಕೆ ನಾವು ಇದನ್ನ ಮಾಡ್ಕೋತಾ ಇದ್ದೀವಿ. 10 ಜನಕ್ಕೆ ಮೀನ್ಸ್ ಒಂದು ಸಣ್ಣ ಮಕ್ಕಳೆಲ್ಲ ಕೌಂಟ್ ಮಾಡಿನೂ ಹೇಳ್ತಾ ಇರೋದು, ಅವೆಲ್ಲ ಜಾಸ್ತಿ ತಿನ್ನೋದಿಲ್ವಲ್ಲ. ಸೊ ಇಷ್ಟೇ ಪ್ರಮಾಣದ ನೀರು ನಮಗೆ ಸಾಕು ಅಂತ ಅನ್ನಿಸ್ತು. ಸೊ ಇಷ್ಟೇ ಹಾಕ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು ಕೂಡ. ಬೇಳೆ ಹಾಕಿ ಮಾಡಿಕೊಂಡ್ರು ಕೂಡ ತುಂಬ ರುಚಿಯಾಗಿರುತ್ತೆ. ಹಾಗೆ ಇದರಲ್ಲಿ ಐರನ್ಸ್ ಇರ್ಬೋದು, ತುಂಬ ನ್ಯೂಟ್ರಿಷನ್ಸ್ ಇರುತ್ತೆ. ನೀವು ಕೂಡ ಸೊಪ್ಪು ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದವರು ಈ ಥರ ಮಾಡ್ಕೊಂಡು ತಿನ್ಬೋದು. ಸೊಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡ್ತಿರ್ಬೇಕಾದ್ರೆ ಅದ್ರ ಘಮ ಮನೆ ತುಂಬ ಆಗುತ್ತೆ. ಅದು ಈಗೂ ಕೂಡ ಅದು ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರುತ್ತೆ. ನೋಡ್ತಿರ್ಬೋದು, ಇದು ಫೈನಲ್. ಇದು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡ್ಬಿಟ್ರೆ ಮುಗೀತು. ನೀವು ಈ ಥರ ಸೊಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದ್ಕೊಂಡು ಮಜಾ ಮಾಡಿ. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟು ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Thank you so much. Thank you for watching. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ, ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Tata, bye bye, love you all.